ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿಕುಮಾರ್ ಅಂತ. ನಾನು Ardour Seeds ಕಂಪ್ನಿಯಲ್ಲಿ TSM ಆಗಿ ವರ್ಕ್ ಮಾಡ್ತಿದ್ದೀನಿ. ನಾವು ಇಲ್ಲಿಗೆ ಬಂದಿರೋ ಉದ್ದೇಶ ಏನಂದರೆ, Ardour Seeds ಕಂಪ್ನಿದು ಗುರು ಅನ್ನೋ ಟೊಮಾಟೊ ತಳಿನ ಲಾಂಚ್ ಮಾಡ್ತಿದ್ದೀವಿ. ಹಾಗಾಗಿ ಇಲ್ಲಿ ಅದು ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಬಾಲ್ರೆಡ್ಹಳ್ಳಿ ಅನ್ನೋ ಗ್ರಾಮದಲ್ಲಿ ಒಬ್ಬ ಫಾರ್ಮರ್, ಒಬ್ಬ ರೈತರು ಬೆಳೆದಿದ್ದಾರೆ. ಟ್ರಯಲ್ ಕೊಟ್ಟಿದ್ವಿ ಬೇರೆ ತಳಿ ಜೊತೆಯಲ್ಲಿ. ಇಲ್ಲಿ ಅದ್ಭುತವಾಗಿ ಬಂದಿದೆ. ಸುಮಾರು ಜನ ಬೆಳಗ್ಗೆಯಿಂದ ಒಂದು 10-15 ಜನ ನರ್ಸರಿ ಅವರು ಮತ್ತು ಒಂದು 50-60 ಜನ ಫಾರ್ಮರ್ಸು ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಮೇಜರ್ ಏನು ಈ ತಳಿದು ವೈಶಿಷ್ಟ್ಯತೆ ಏನಂದರೆ, ರೋಗ ಕಮ್ಮಿ ಇದೆ ಮೇಜರಾಗಿ, ಇನ್ನೊಂದು ಇಳುವರಿ ಜಾಸ್ತಿ, ಇನ್ನೊಂದು ಮೇಯ್ನ್ ಪಾಯಿಂಟ್ ಏನು ಅಂದರೆ ಕಾಯಿ ಸೈಜು ಫಸ್ಟು ಪೀಕಿಂಗಿಂದ ನಿಮಗೆ ಲಾಸ್ಟ್ ಪೀಕಿಂಗ್ ವರೆಗೂ ಕಾಯಿ ಸೈಜ್ ಮೇಂಟೈನ್ ಆಗುತ್ತೆ. ಇವಾಗ ಆಲ್ರೆಡಿ ಇವರು ಮೂರನೇ ಪೀಕಿಂಗ್ ಹಾರ್ವೆಸ್ಟಿಂಗ್ ಮಾಡ್ತಿದ್ದಾರೆ. ಮೂರು ಪೀಕಿಂಗ್ ಕಂಪ್ಲೀಟ್ ಆಗಿ ನಾಲ್ಕನೇ ಪೀಕಿಂಗ್ ಹಾರ್ವೆಸ್ಟಿಂಗ್ ಮಾಡ್ತಿದ್ದಾರೆ ಇವತ್ತು ಪ್ರೆಸೆಂಟು. ಇವತ್ತು ಎಲ್ಲ ರೈತರು ಬಂದರು ನೋಡಿದ್ದಾರೆ. ಈ ಸಮ್ಮರಲ್ಲಿ ಪ್ಲಾಂಟೇಶನ್ ಆಗಿರೋವು ಮಳೆಗೆ ಸಿಕ್ಕಿ ಸಮ್ಮರಲ್ಲಿ ಪ್ಲಾಂಟೇಶನ್ ಆಗಿದ್ದು ಈಗ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ತುಂಬ ಮಳೆಗಳೆಲ್ಲ ಆಗಿದೆ. ನಮಗೆ ಕಂಟಿನ್ಯೂಯೇಷನ್ ಒಂದು ತಿಂಗಳಿಂದ ತುಂಬ ಮಳೆ ಆಗಿದೆ. ಡೈಲಿ ಒಂದು ಚೂರು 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 ಮಳೆ ಬೀಳ್ತಾನೆ ಇದೆ. ಈ ಟೈಮಲ್ಲಿ ತುಂಬ ಗಿಡ ಎಲ್ಲ ರೋಗಕ್ಕೂ ಎಲ್ಲ ತುತ್ತಾಗಿದೆ ಬೇರೆ ವೆರೈಟೀಸ್ ಎಲ್ಲನೂ. ಈ ವೆರೈಟಿ ಏನು ಅಂದರೆ, ಇಷ್ಟು ಮಳೆ ಬಿದ್ದಿದ್ರು ಕೂಡ ನೀವು ನೋಡ್ಬೋದು ತುಂಬ ಹೆಲ್ದಿಯಾಗಿ ಕಾಣಿಸ್ತಿದೆ ಗಿಡ ಎಲ್ಲನೂ. ಎಲ್ಲಿ ಅಷ್ಟು ರೋಗ ಇಲ್ಲ, ಏನೂ ಇಲ್ಲ. ಇನ್ನೊಂದು ಕಾಯಿ ಇಳುವರಿ ನೀವು ಗಮನಿಸಿ, ತುಂಬ ಅದ್ಭುತವಾಗಿ ಸೆಟ್ ಆಗಿದೆ. ಒಂದೊಂದು ಗೊನೆ ಗೊನೆಗೂ ಗೊಂಚಲು ಗೊಂಚಲ್ಗೂ ಅದ್ಭುತವಾಗಿ ಕಾಯಿ ಸೆಟ್ ಆಗ್ತಾ ಬಂದಿದೆ. ಈಗನೂ ನೀವು ಅಬ್ಸರ್ವ್ ಮಾಡಿ, ಇಲ್ಲೆಲ್ಲನೂ ತುಂಬ ಫ್ಲವರ್ಸ್ ಇದೆ. ಇವಾಗ ಆಲ್ರೆಡಿ ಇದು ಕ್ರಾಪ್ ಬಂದು ಒಂದು 75 ಡೇಸು ಮೇಲೆ ಆಗಿದೆ ಕ್ರಾಪು. 75 to 80 days ಆಗ್ತಾ ಬಂದಿದೆ ಕ್ರಾಪು ಪ್ಲಾಂಟೇಶನ್ ಆಗಿ. ಇದು ನಿಮಗೆಲ್ಲ ಅದ್ಭುತವಾಗಿದೆ. ಇನ್ನೊಂದು ಫರ್ಮ್ನೆಸ್ಸು ಮೇಜರ್. ಇಲ್ಲಿ ಮಾರ್ಕೆಟಲ್ಲಿ ತೊಗೊಂಡೋದಾಗ, ಟ್ರಾನ್ಸ್ಪೋರ್ಟಲ್ಲಿ ತೊಗೊಂಡೋಗಿದಾಗ ಏನಂತಾರೆ, ಗಟ್ಟಿ ಇರಬೇಕು, ಪಾರ್ಸಲ್ಗೆ ತಡಿಬೇಕು ಅಂತ ಹೇಳ್ತಾರೆ ಎಲ್ಲ ವೆಂಡರ್ಸ್ ಆಗಿರ್ಬೋದು, ಮಾರ್ಕೆಟ್ ಗ್ರೋವರ್ಸ್ ಆಗಿರ್ಬೋದು ಎಲ್ಲನೂ. ಇದು ಮೇಜರಾಗಿ ಗುರು ವೆರೈಟಿ ಬಂದು ನಿಮಗೆ ತುಂಬ ಗಟ್ಟಿ ಇದೆ ಕಾಯಿ. ನೀವು ಇವಾಗ ಒಂದು ದಿನ ಹಣ್ಣಾಗಿರೋ ಕಾಯಿ ತೊಗೊಂಡೋಗಿ ಒಂದು ಮಡಗದಾಗ ಎತ್ಕೊಂಡೋಗಿ ಇಟ್ಟಾಗ ಒಂದು ತಿಂಗಳು 30-35 ದಿನ ಆದರೂ ಕೂಡ ಒಂದು ಚೂರು ಶಿಂಕ್ ಆಗಲ್ಲ ಕಾಯಿ. ಅದೇ ಥರ ಕ್ವಾಲಿಟಿ ಮೇಂಟೈನ್ ಆಗುತ್ತೆ. ಆದ್ದರಿಂದ ಏನಾಗುತ್ತೆ, ಪಾರ್ಸಲ್ಗೆ ತುಂಬ ಅದ್ಭುತವಾಗಿ ತಡೀತದೆ. ಹಾಗಾಗಿ ಇನ್ನೊಂದೇನು, ಇಳುವರಿ ತುಂಬ ಚೆನ್ನಾಗಿದೆ. ಎಲ್ಲ ರೈತ ಬಾಂಧವರನ್ನು ಕೇಳ್ಕೊಳೋದೇನು ಅಂದರೆ, ಗುರು ತಳಿನ ಬೆಳೀರಿ, ಒಳ್ಳೆ ಲಾಭ ಪಡೀರಿ ಅಂತ ನಾನು ತುಂಬ ಜನ ರೈತರಲ್ಲಿ ನನ್ನ ಒಂದು ಅನಿಸಿಕೆನ ಹೇಳ್ತೀನಿ. ನಮಸ್ಕಾರ ರೈತ.